om shanti. ಜ್ಯೋತಿರ್ಲಿಂಗಂ ಶಿವ ಪರಮಾತ್ಮ. ವಾಣಿ ಡೇಟು ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ. om shanti. ಬಾಪ್ ದಾದಾ ಮಧುಬನ ಮಧುರ ಮಕ್ಕಳೇ, ತಂದೆಯು ನೀವು ಹಳೆಯ ಭಕ್ತರಿಗೆ ಭಕ್ತಿಯ ಫಲವನ್ನು ಕೊಡಲು ಬಂದಿದ್ದಾರೆ. ಭಕ್ತಿಯ ಫಲವಾಗಿದೆ ಜ್ಞಾನ, ಇದರಿಂದಲೇ ನಿಮಗೆ ಸದ್ಗತಿಯಾಗುತ್ತದೆ. ಪ್ರಶ್ನೆ: ಕೆಲವು ಮಕ್ಕಳು ನಡೆಯುತ್ತಾ ನಡೆಯುತ್ತಾ ಅದೃಷ್ಟವನ್ನು ತಾವೇ ಕೆಡಿಸಿಕೊಳ್ಳುತ್ತಾರೆ, ಹೇಗೆ? ಉತ್ತರ: ಒಂದು ವೇಳೆ ತಂದೆಯವರಾಗಿಯೂ ಸರ್ವೀಸ್ ಮಾಡುವುದಿಲ್ಲ, ತನ್ನ ಮೇಲೆ ಹಾಗೂ ಅನ್ಯರ ಮೇಲೆ ದಯೆ ತೋರಿಸುವುದಿಲ್ಲವೆಂದರೆ ಅವರು ತಮ್ಮ ಅದೃಷ್ಟವನ್ನು ಕೆಡಿಸಿಕೊಳ್ಳುತ್ತಾರೆ, ಅರ್ಥಾತ್ ಪದವಿ ಭ್ರಷ್ಟರಾಗಿ ಬಿಡುತ್ತಾರೆ. ಚೆನ್ನಾಗಿ ಓದಿ ಯೋಗದಲ್ಲಿದ್ದರೆ ಪದವಿಯು ಒಳ್ಳೆಯದು ಸಿಗುವುದು. ಸೇವಾಧಾರಿ ಮಕ್ಕಳಿಗಂತೂ ಸೇವೆಯ ಬಹಳ ಉಮಂಗವಿರಬೇಕು. ಗೀತೆ: ಇಂದು ಬೆಳಗ್ಗೆ ಬೆಳಗ್ಗೆ ಬಂದವರು ಯಾರು? ಧಾರಣೆಗಾಗಿ ಮುಖ್ಯ ಸಾರ. ಈ ಅಮೂಲ್ಯ ಜೀವನದಲ್ಲಿ ಓದಿಸುವ ಶಿಕ್ಷಕರ ಪ್ರತಿ ಬಹಳ ಬಹಳ ಗೌರವವನ್ನು ಇಡಬೇಕಾಗಿದೆ. ವಿದ್ಯೆಯಲ್ಲಿ ಒಳ್ಳೆಯ ಬುದ್ಧಿವಂತರಾಗಿ ಸರ್ವೀಸಿನಲ್ಲಿ ತೊಡಗಬೇಕಾಗಿದೆ. ತಮ್ಮ ಮೇಲೆ ತಾವೇ ದಯೆ ತೋರಿಸಿಕೊಳ್ಳಬೇಕಾಗಿದೆ. ಎರಡನೇ ಪಾಯಿಂಟ್, ತಮ್ಮನ್ನು ತಾವು ಸುಧಾರಣೆ ಮಾಡಿಕೊಳ್ಳಲು ನಿರ್ವಿಕಾರಿಗಳಾಗಬೇಕಾಗಿದೆ. ತಮ್ಮ ನಡವಳಿಕೆಯನ್ನು ಸುಧಾರಣೆ ಮಾಡಿಕೊಳ್ಳಬೇಕಾಗಿದೆ. ಮನುಷ್ಯರನ್ನು ದೇವತೆಗಳನ್ನಾಗಿ ಮಾಡುವ ಸೇವೆ ಮಾಡಬೇಕಾಗಿದೆ. ವರದಾನ: ಆತ್ಮೀಯ ಡ್ರಿಲ್ನ ಅಭ್ಯಾಸದ ಮೂಲಕ ಫೈನಲ್ ಪೇಪರ್ನಲ್ಲಿ ಪಾಸ್ ಆಗುವಂತಹ ಸದಾ ಶಕ್ತಿಶಾಲಿ ಭವ. ಹೇಗೆ ವರ್ತಮಾನ ಸಮಯದ ಪ್ರಮಾಣ ಶರೀರಕ್ಕಾಗಿಯೇ ಸರ್ವ ಕಾಯಿಲೆಗಳ ಔಷಧಿ ವ್ಯಾಯಾಮವನ್ನು ಕಲಿಸುತ್ತಾರೆ, ಅಂತಹ ಆತ್ಮಗಳಿಗೆ ಸದಾ ಶಕ್ತಿಶಾಲಿ ಮಾಡುವುದಕ್ಕಾಗಿ ಆತ್ಮೀಯ ವ್ಯಾಯಾಮದ ಅಭ್ಯಾಸ ಬೇಕು. ನಾಲ್ಕು ಕಡೆ ಎಷ್ಟೇ ಹಲ್ಚಲ್ನ ವಾತಾವರಣ ಇರಬಹುದು, ಆದರೆ ಶಬ್ದದಲ್ಲಿರುತ್ತಾ ಶಬ್ದದಿಂದ ದೂರ ಸ್ಥಿತಿಯ ಅಭ್ಯಾಸ ಮಾಡಿ ಮನಸ್ಸನ್ನು ಎಲ್ಲಿ ಮತ್ತು ಎಷ್ಟು ಸಮಯ ಸ್ಥಿತ ಮಾಡಲು ಇಚ್ಛೆ ಪಡುವಿರೋ ಅಷ್ಟು ಸಮಯ ಅಲ್ಲಿ ಸ್ಥಿತ ಮಾಡಿ. ಆಗ ಶಕ್ತಿಶಾಲಿಯಾಗಿ ಫೈನಲ್ ಪೇಪರ್ನಲ್ಲಿ ಪಾಸ್ ಆಗಲು ಸಾಧ್ಯ. ಸ್ಲೋಗನ್: ತಮ್ಮ ವಿಕಾರಿ ಸ್ವಭಾವ, ಸಂಸ್ಕಾರ ಮತ್ತು ಕರ್ಮವನ್ನು ಸಮರ್ಪಣೆ ಮಾಡಿ ಬಿಡುವುದೇ ಸಮರ್ಪಿತರಾಗುವುದಾಗಿದೆ. ಅವ್ಯಕ್ತ ಸೂಚನೆ: ಈಗ ಲಗನ್ನಿನ ಅಂದರೆ ಪ್ರೀತಿಯ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿ ಯೋಗವನ್ನು ಜ್ವಾಲಾರೂಪವನ್ನಾಗಿ ಮಾಡಿ. ಎಲ್ಲಿಯವರೆಗೆ ತಮ್ಮ ನೆನಪು ಜ್ವಾಲಾರೂಪ ಆಗುವುದಿಲ್ಲ, ಅಲ್ಲಿಯವರೆಗೆ ವಿನಾಶದ ಜ್ವಾಲಾ ಸಂಪೂರ್ಣ ಜ್ವಾಲಾ ಸ್ವರೂಪವನ್ನು ತೆಗೆದುಕೊಳ್ಳುವುದಿಲ್ಲ. ಕೆಲವೊಮ್ಮೆ ಉರಿಯುತ್ತದೆ, ನಂತರ ತಣ್ಣಗಾಗಿ ಬಿಡುತ್ತದೆ. ಏಕೆಂದರೆ ಜ್ವಾಲಾಮೂರ್ತಿ ಮತ್ತು ಪ್ರೇರಕ ಆಧಾರ ಮೂರ್ತಿ ಆತ್ಮಗಳು ಈಗ ಸ್ವಯಂ ಸದಾ ಜ್ವಾಲಾರೂಪರಾಗಿಲ್ಲ. ಈಗ ಜ್ವಾಲಾರೂಪರಾಗುವ ದೃಢ ಸಂಕಲ್ಪವನ್ನು ತೆಗೆದುಕೊಂಡು ಮತ್ತು ಸಂಘಟಿತ ರೂಪದಲ್ಲಿ ಮನಸ್ಸು ಬುದ್ಧಿಯ ಏಕಾಗ್ರತೆಯ ಮುಖಾಂತರ ಶಕ್ತಿಶಾಲಿ ಯೋಗದ ಪ್ರಕಂಪನಗಳನ್ನು ನಾಲ್ಕಾರು ಕಡೆ ಹರಡಿಸಬೇಕು.
Om shanti.